ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. So ಇವತ್ತು ನಾನು ಓವರ್ ಲಾಕ್ ಮಿಶಿನ್ ಇಲ್ಲದೇ ಕೈಯಲ್ಲೇ ಯಾವ ಥರ ಓವರ್ಲಾಕ್ ಹಾಕೋದು ಅನ್ನೋದನ್ನು ಸೂಜಿ ದಾರ ಬಳಸಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ವೈಟ್ ಕಲರ್ ಅಂದರೆ ಬಿಳಿ ಕಲರ್ ದಾರದ ರೀಲ ತೊಗೊಂಡಿದ್ದೀನಿ. ಸೊ ಇದು ನಾರ್ಮಲ್ ನಾವು ಏನು Stitching ಇಗೆ ಯೂಸ್ ಮಾಡ್ತೀವಲ್ಲ, ಸೊ ಅದೇ Stitching ರೀಲ್ ಇದು. ಸೊ ಅಂಗಡಿಗಳೆಲ್ಲ ಏನು ಮಾಡ್ತಾರೆ, ವೈಟ್ ಕಲರ್ ದಾರದ್ರಲ್ಲೇ ಓವರ್ಲಾಕ್ ಹಾಕಿ ಕೊಟ್ಟಿರ್ತಾರೆ. ಸೊ ನೀವು ಬೇಕಂದರೆ ನಿಮ್ಮ ಅದ್ರದ್ದು ಸೇಮ್ ಟು ಕಲರ್ನು ತೊಗೊಳ್ಬೋದು. ನಾನೀಗ ವೈಟ್ ಕಲರ್ ದಾರದಲ್ಲಿ ನಿಮಗೆ ಹಾಕಿ ತೋರಿಸಿದ್ದೀನಿ, ಯಾಕಂದರೆ ನಿಮಗೆ ಅದು ಕರೆಕ್ಟಾಗಿ Stitching ಕಾಣಲಿ ಅಂತ. ಸೊ ನೀವು ನಿಮ್ಮ ಬ್ಲೌಸ್ ಕಲರನ್ನೇ ಹಾಕ್ಕೊಳ್ಬೋದು, ಅದು ನಿಮ್ಮ ಇಂಟ್ರೆಸ್ಟು. ಅಂಗಡಿಗಳಲ್ಲೆಲ್ಲ ವೈಟ್ ಕಲರನ್ನೇ ಯೂಸ್ ಮಾಡ್ತಾರೆ. ಸೊ ನಾನು ವೈಟ್ ಕಲರೇ ಯೂಸ್ ಮಾಡಿಕೊಂಡು ಯಾವ ಥರ ಓವರ್ಲಾಕ್ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಮೊದಲಿಗೆ ಸೂಜಿಗೆ ಎರಡು ಎಳೆ ಅಂದರೆ ಒಂದು ಎಳೆ ದಾರ ಹಾಕ್ಕೊಂಡು ಅದನ್ನು ಡಬಲ್ ಎಳೆ ದಾರ ಮಾಡ್ಕೋಬೇಕು. ಸೊ ನಾನು ಈಗ ಒಂದು ಎಳೆ ದಾರ ತಗೊಂಡು ಅದನ್ನು ಡಬಲ್ ಎಳೆ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಹಾಕ್ಕೊಂಡು ಲಾಸ್ಟಿಗೆ ಒಂದು ನಾಟ್ ಹಾಕ್ಕೊಳ್ಬೇಕು. ಈ ಥರ ಒಂದು ನಾಟ್ ಹಾಕ್ಕೊಂಡು ನಾವು ಓವರ್ಲಾಕ್ ಅನ್ನೋದನ್ನು ಸ್ಟಾರ್ಟ್ ಮಾಡಬೇಕು. ಗಂಟು ಹಾಕ್ಕೊಂಡಿದ್ದೀನಿ. ಸೊ ನಿಮ್ಗೆ ಎಷ್ಟು ಲೆಂತ್ ಬೇಕಲ್ವ ಅಷ್ಟು ನೋಡಿಕೊಂಡು ನೀವು ಲಾಸ್ಟಿಗೆ ಎಂದು ಈ ಥರ ಗಂಟು ಹಾಕ್ಕೊಂಡ್ಬಿಡಿ. ಸೊ ಗಂಟು ಹಾಕೊಂಡ ನಂತರ ಇದು ಬ್ಲೌಸ್ ಏನಿರತ್ತಲ್ವ, ಸೊ ಇದನ್ನು ಮೊದಲಿಗೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಥರ ಎಳೆ ಅದು ಇರಬಾರ್ದು. ನಾನು ಎಳೆ ಎಲ್ಲ ಅದು ತೆಗೆದು ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಇದೇ ಥರ ಸ್ಟ್ರೈಟಾಗಿ ಕಟ್ ಮಾಡಿಟ್ಕೊಂಡು ನಂತರ ಇದಕ್ಕೆ ಓವರ್ಲಾಕನ್ನ ಹಾಕಬೇಕು. ಸೊ ಈಗ ನೋಡಿ, ನಾನು ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಕಟ್ ಮಾಡಿ ತೊಗೊಂಡು ಆ ನಂತರ ಓವರ್ಲಾಕ್ ಹಾಕಬೇಕು. ಸೊ ಮೊದಲಿಗೆ ನೋಡಿ, ಈ ತ ಈ ಕಡೆ ಹಿಂದಿಂತ್ರ ಹಿಂದಿರತ್ತಲ್ವ, ಈ ಕಡೆ ಹಿಂದಿಂತ್ರ ನೋಡಿ, ಈ ಕಡೆ ಹಿಂದಿನಿಂದ ಸೂಜಿನ ತಗೊಳ್ಬೇಕು. ನಾನು ಇದನ್ನು ಕೈ ಹೊಲಿಗೆ ಸೂಜಿ ತೊಗೊಂಡಿದ್ದೀನಿ, ಬೇರೆ ಸೂಜಿ ಅಲ್ಲ. ಸೊ ಬೇರೆ ಸೂಜಿ ಅಂತ ಅಂದ್ಕೊಳ್ಬೇಡಿ. ಸೊ ಈ ಥರ ಎಳೆದಾಗ ಇಲ್ಲಿ ಏನಾಗುತ್ತೆ, ಲಾಕ್ ಆಗಿಬಿಡುತ್ತೆ. ಅಂದರೆ ಗಂಟಿರತ್ತಲ್ವ ಹಿಂದೆ ಇರೋದ್ರಿಂದ ಲಾಕ್ ಆಗಿಬಿಡತ್ತೆ.
ಆಕಾಶವೇ.
ಸೊ ಈ ಥರ ಮಾಡಿಕೊಂಡು ಮೊದಲಿಗೆ ಈ ಥರ ಒಂದು ಗಂಟನ್ನ ಹಾಕ್ಕೊಡ್ಬೇಕು. ಸೊ ನೋಡಿ, ಈ ಥರ ಗಂಟು ಹಾಕ್ಕೊಳ್ಬೇಕು. ಅಂದರೆ ಯಾವುದಕ್ಕಂದರೆ ಈ ಥರ ಗಂಟು ಹಾಕ್ಕೊಳ್ಳೋದ್ರಿಂದ ಇದು ನಮ್ಮದು ಬಿಚ್ಕೊಳ್ಳಲ್ಲ. ಸೊ ಅದಕ್ಕೆ ಬಿಚ್ಕೊಳ್ಳಲ್ಲ ಅನ್ನೋ ಸಲುವಾಗಿ ನಾನು ಈ ಥರ ಗಂಟು ಹಾಕ್ಕೊಂಡಿದ್ದೀನಿ. ಸೊ ಗಂಟು ಹಾಕ್ಕೊಂಡ ನಂತರ ಇನ್ನು ಇದೇನು ಸೂಜಿ ಇರುತ್ತಲ್ವ, ಮತ್ತು ಈ ಥರ ಫ್ರಂಟಲ್ಲಿ ನೋಡಿ ಈ ಥರ ಒಂದೇ ಲೆವೆಲಲ್ಲಿ ಬರಬೇಕು, ಜಾಸ್ತಿ ದೂರ ಕೆಳಗೆ ಮಾಡಬಾರ್ದು. ಸೊ ನೋಡಿ ಈ ಥರ ತೊಗೊಂಡು ಬ್ಯಾಕಿಗೆ ತೊಗೊಂಡು ಇದೇನು ದಾರ ಇರತ್ತಲ್ವ, ಇದ್ರ ಸೆಂಟ್ರ್ ಅಂದರೆ ಎರಡು ಎಳೆ ದಾರದ ಸೆಂಟ್ರಲ್ಲಿ ಕಾಣಿಸ್ತಿದೆಯಲ್ಲ. ಸೊ ನೋಡಿ ಈ ಥರ ಎರಡು ಎಳೆ ಇರುತ್ತಲ್ವ, ಸೊ ಈ ಥರ ಎರಡು ಎಳೆ ದಾರದಲ್ಲಿ ಈ ಥರ ಸೆಂಟ್ರಲ್ಲಿ ಅಂದರೆ ಈ ಥರ ನೋಡಿ ಈ ಥರ ಸೆಂಟ್ರಲ್ಲಿ ತಗೊಂಡು ಸೂಜಿನ ಇದರೊಳಗೆ ಹಾಕಬೇಕು. ಆದಷ್ಟು ನಾನು ನಿಮಗೆ ತುಂಬ ಹತ್ತಿರದಿಂದಾನೇ ತೋರಿಸ್ತಾ ಇದ್ದೀನಿ, ಸೊ ಅದು ಅರ್ಥ ಆಗಲಿ ಅಂತ. ನೋಡಿ ಇದರ ನ ಮಧ್ಯದಲ್ಲಿ ತೊಗೊಂಡು ಬರಬೇಕು. ಈ ಥರ ಹಾಕೊಳ್ಳುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ದಾರ ನುಲಿಬಾರ್ದು, ಅಂದರೆ ಗಂಟು ಹಾಕ್ಕೊಳ್ಬಾರ್ದು. ಸೊ ಈ ಥರ ನೋಡಿಕೊಂಡು ಹಾಕ್ಕೊಳ್ಬೇಕು. ಕೆಲವೊಂದು ಬಟ್ಟೆಗಳಿಗೆ ಈ ಥರ ಹಾಕ್ತೇ ಇದ್ದರೂ ನಡೆಯುತ್ತೆ, ಆದರೆ ಕೆಲವೊಂದು ಬಟ್ಟೆಗಳಿರುತ್ತಲ್ವ, ಸೊ ನಾವು ಸ್ಟಿಚ್ ಮಾಡುವಾಗಲೇ ಈ ಕಡೆ ಎಲ್ಲ ಬಟ್ಟೆ ಬಿಚ್ಕೊಂಡು ಬರ್ತಿರತ್ತೆ. ಸೊ ಆ ಥರ ಇರೋದಕ್ಕೆ ಈ ಥರ ನಾವು ಓವರ್ಲಾಕ್ ಹಾಕಿಕೊಡ್ಲೇಬೇಕು. ಈ ಥರ ಓವರ್ಲಾಕ್ ಹಾಕಿಕೊಟ್ಟು ನಾವು ಎಕ್ಸ್ಟ್ರಾ ಅಮೌಂಟು ನಾವು ತೊಗೊಳ್ಬೋದು, ಇದಕ್ಕೆ ಆರಾಮವಾಗಿ ಕೊಟ್ಟೆ ಕೊಡ್ತಾರೆ. ಸೊ ಇದರಿಂದನೂ ನಾವು ಆದಷ್ಟು ಈ ಥರ ನಾವು ಸ್ಟಿಚ್ ಮಾಡಿಕೊಂಡು ಇದರಿಂದನೂ ನಾವು ಎಕ್ಸ್ಟ್ರಾ ಮನಿನ ತೊಗೊಳ್ಬೋದು. ನೋಡಿ ಇಲ್ಲಿ ನಾವು ಹಾಕುವಾಗ ತುಂಬಾ ನೋಡ್ಕೊಂಡು ಹಾಕ್ಕೊಳ್ಬೇಕು. ಈ ಥರ ನೋಡಿ ಸೆಂಟ್ರಲ್ಲಿ ಬಂದು ಈ ಥರ ಜಾಸ್ತಿ ದೂರ ದೂರ ತೊಗೊಳ್ಬೇಡಿ, ಆದಷ್ಟು ಸ್ವಲ್ಪ ಹತ್ರನೇ ತೊಗೊಳ್ಳಿ. ದೂರ ತೊಗೊಳ್ಳೋದು ಏನಾಗುತ್ತೆ ಅಷ್ಟೊಂದು ಚೆನ್ನಾಗಿ ಕಾಣಿಸಕ್ಕಲ್ಲ ನಾವು ಓರ್ಲಾಕು ಮಿಷಿನಲ್ಲಿ ಮಾಡಿದ್ದು ಅಂತ ಅನಿಸ್ಬೇಕಂದ್ರೆ ಆದಷ್ಟು ಹತ್ತಿರದಲ್ಲೇ ಹಾಕಿ ನೋಡಿ ಈ ಥರ ಹಾಕ್ಕೊಳ್ತಾ ಹೋಗಬೇಕು. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಹೆಚ್ಚು ಜನ ಏನಂತಾರೆ, ನಮ್ಮದು ಅಮೌಂಟ್ ಜಾಸ್ತಿ ಇದ್ರೂ ಪರವಾಗಿಲ್ಲ ಬ್ಲೌಸ್ ನೀಟ್ನೆಸ್ ಬರಬೇಕಂತಿರ್ತಾರಲ್ವ, ಸೊ ಆ ಥರದವ್ರಿಗೆ ಈ ಥರ ಓರ್ಲಾಕ್ ಹಾಕಿಕೊಟ್ರೆ ಅವರು ಆರಾಮವಾಗಿ ಹಾಕಿಸ್ಕೊಳ್ತಾರೆ. ಸೊ ಅಂಗಡಿಗಳಲ್ಲೆಲ್ಲ ಏನಾಗುತ್ತೆ, ಬ್ಲೌಸ್ ಹೊಲಿಯೋಕೆ ಕೊಟ್ಟಿರ್ತಾರಲ್ವ, ಅವ್ರ ಹತ್ರ ಮಿಷನ್ ಇರುತ್ತೆ. ಸೊ ಅವರು ಬ್ಲೌಸೆಲ್ಲ ರೆಡಿ ಮಾಡಿ ಓರ್ಲಾಕ್ ಹಾಕಿಕೊಡ್ತಾರೆ. ಸೊ ನಮ್ಮಂಥ ಮನೆಯಲ್ಲಿ Stitching ಮಾಡೋರು ಇರ್ತೀವಲ್ಲ, ಸೊ ನಮ್ಮ ಹತ್ರ ಈ ಥರ ಓರ್ಲಾಕ್ ಮಿಷನ್ ಇರೋದಿಲ್ಲ. ಸೊ ಆ ಥರದವರು ಈ ಥರ ಕೈಯಲ್ಲೇ ಮಾಡಿಕೊಂಡು ಇದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡಿದರೂ ನಡೆಯುತ್ತೆ. ಸೊ ಕೊಟ್ಟು ಕೊಡ್ತಾ ಕೊಟ್ಟೇ ಕೊಡ್ತಾರೆ ಒಬ್ರೊಬ್ರಿಗೆ. ಈ ಥರ ಎಳೆ ಎಳೆಯೋದೆಲ್ಲ ಇಷ್ಟ ಇರಲ್ಲ ಅಲ್ವಾ, ಸೊ ಆ ಥರದವರು ಬ್ಲೌಸ್ಗೆ ಈ ಥರ ಎಕ್ಸ್ಟ್ರಾ ಕೇಳಿದ್ರೂ ಕೊಟ್ಟೇ ಕೊಡ್ತಾರೆ. ಸೊ ಆರಾಮಾಗಿ ನಾವು ಇದರಿಂದನೂ ನಾವು ಅಮೌಂಟು ಜಾಸ್ತಿ ತೊಗೊಳ್ಬೋದು. ಈ ಥರ ಏನಿರುತ್ತಲ್ವ, ಸೊ ನಾವು ಹಾಕೋದು ಸೇಮ್ ಅಂಗಡಿಯಲ್ಲಿ ಹಾಕೋ ರೀತಿಯೇ ಆಗತ್ತೆ, ಆದರೆ ಇದು ಸ್ವಲ್ಪ ನಿಧಾನ ಆಗತ್ತೆ ಅಷ್ಟೇ. ಸೇಮ್ ಅಂಗಡಿಯಲ್ಲಿ ಏನು ಹಾಕಿರ್ತಾರಲ್ವ, ಸೊ ಅದೇ ರೀತಿಯೇ ಆಗತ್ತೆ, ಏನು ಚೇಂಜಸ್ ಅನ್ನೋದು ಏನಾಗೋದಿಲ್ಲ, ಆದರೆ ಸ್ವಲ್ಪ ನಿಧಾನ ಆಗತ್ತೆ ಅಷ್ಟೇ.
ಈ ಥರ ಸಿಲ್ಕ್ ಸೀರೆ ಅದು ಬ್ಲೌಸ್ ಅದು ಇರುತ್ತಲ್ವ, ಸೊ ಅದ್ರದ್ದು ಜಾಸ್ತಿನೇ ಈ ಥರ ಎಳೆ ಬಿಟ್ಕೊಂಡಿರ್ತಿರುತ್ತೆ. ಸೊ ಅದಕ್ಕೆ ಈ ಥರ ನಾವು ಹಾಕಿ ಕೊಟ್ಟರೆ ಎಕ್ಸ್ಟ್ರಾ ಚಾರ್ಜ್ ಮಾಡಿದರೂ ಕೊಡ್ತಾರೆ. ಸಿಲ್ಕ್ ಬಟ್ಟೆದು ಹಾಗೆ ಅವನು ಜಾಸ್ತಿ ಬ್ಲೌಸ್ಗಳು ಎಳೆ ಬಿಚ್ಕೊಳ್ಳೋದೇ ಇರುತ್ತೆ. ಸೊ ಆ ಥರ ಬ್ಲೌಸ್ಗಳಿಗೆ ಈ ಥರ ನಾವು ಓರ್ಲಾಕ್ ಟೈಪ್ ಹಾಕಿಕೊಟ್ರೆ ಆರಾಮಾಗಿ ಎಕ್ಸ್ಟ್ರಾ ಅಮೌಂಟು ಕೇಳ್ಬೋದು. ಇಲ್ಲಾಂದರೆ ನಾವೇನು ಹೇಳೋದು, ನಾವು ಮಿಷಿನಲ್ಲಿನೇ ಬೇರೆಯವ್ರ ಕಡೆಯಿಂದ ಹಾಕಿಸ್ಕೊಡ್ತೀವಿ ಅಂದ್ರೂ ನಡೆಯುತ್ತೆ. ನೋಡಿ ಈ ಥರ ನೋಡಿ ಸೇಮ್ ಟು ಸೇಮ್ ಓರ್ಲಾಕ್ ಮಿಷನಲ್ಲಿ ಏನು ಹಾಕ್ತೀವಲ್ವ ಸೇಮ್ ಅದೇ ರೀತಿಯೇ ಆಗುತ್ತೆ. ತುಂಬಾ ಚೆನ್ನಾಗಿ ಇದು ಬರತ್ತೆ. ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ನಿಧಾನ ಆಗೋದೊಂದು ಬಿಟ್ಟರೆ ಎಲ್ಲ ಸೇಮ್ ಮಿಷನಲ್ಲಿ ನಾವು ಏನು ಓರ್ಲಾಕ್ ಹಾಕ್ತೀವಲ್ವ ಸಿ ಅದೇ ರೀತಿ ಆಗುತ್ತೆ, ಚೇಂಜಸ್ ಏನಿಲ್ಲ ಅದರಲ್ಲಿ. ಅವ್ರದ್ದು ಸ್ವಲ್ಪ ಫಾಸ್ಟ್ ಆಗುತ್ತೆ, ಮಿಷನ್ ಇರುತ್ತೆ, ನಮ್ಮದು ಸ್ಲೋ ಆಗುತ್ತೆ, ಇಷ್ಟೇ ಚೇಂಜಸ್ ಅಂದರೆ ಮತ್ತೊಂದೇನೂ ಇಲ್ಲ. ಸೊ ನೋಡಿ ಎಷ್ಟು ನಿಧಾನವಾಗಿ ಹೇಳ್ಕೊಡ್ತಿದ್ದೀನಿ ನಿಮ್ಗೆ ಅರ್ಥ ಆಗಲಿ ಅಂತ. ಸ್ವಲ್ಪ ಸ್ವಲ್ಪ ಮೊದಲಿಗೆ ಹಾಕುವಾಗ ಒಂದು ಸ್ವಲ್ಪ ತೊಂದರೆ ಆಗುತ್ತೆ, ಅಂದರೆ ಫಾಸ್ಟ್ ಆಗಲ್ಲ. ನಾವು ಹಾಕಿ ಹಾಕಿ ರೂಢಿ ಬೀಳೋದ್ರಿಂದ ಬರ್ಬರ್ತಾ ಅದು ಫಾಸ್ಟ್ ಆಗುತ್ತೆ. ಸೊ ಮೊದಲಿಗೆ ನೀವು ಸ್ವಲ್ಪ ಮೊದಲಿಗೆ ಹಾಕುವಾಗ ಅದೇನಾಗುತ್ತೆ, ಫಾಸ್ಟ್ ಆಗೋದಿಲ್ಲ, ತುಂಬ ಟೈಮ್ ತಗೋತೇನೋ ಅಂದ್ಕೊಳ್ಳುತ್ತೆ. ಸೊ ಒಂದು ಸ್ವಲ್ಪ ನಿಮ್ಮದು ಕೈ ಹಿಡಿದು ರೂಢಿ ಕುಂತಂದರೆ ಸೊ ತಾನೇ ಅದು ರೂಢಿ ಅದು ಪರ್ಫೆಕ್ಟಾಗಿ ಬೀಳತ್ತೆ. ಜಾಸ್ತಿ ದೂರಕ್ಕೆ ಹಾಕೋಕ್ಕೆ ಹೋಗಬೇಡಿ, ಹಾಗೆ ಜಾಸ್ತಿ ಹತ್ರನೂ ಹಾಕೋಕ್ಕೆ ಹೋಗಬೇಡಿ. ನೋಡಿಕೊಂಡು ಆದಷ್ಟು ನೋಡಿಕೊಂಡು ಮೀಡಿಯಮ್ ಅಳತೆಯಲ್ಲಿ ಹಾಕಿ. ಅಂದರೆ ಜಾಸ್ತಿ ದೂರ ಆದರೆ ಏನಾಗುತ್ತೆ, ಅದು ಒಂಥರಾನೇ ಸರಿ ಬರಲ್ಲ. ಸೊ ಜಾಸ್ತಿ ಹತ್ರನೂ ಆಗಬಾರ್ದು, ನೋಡಿಕೊಂಡು ಹಾಕಬೇಕು. Thank you for watching.